ಬಂದಿರಬೇಕು. So I am very proud, madam, sharing dais with you. So ಹಾಡುಗಳು ಬಹಳ ಅದ್ಭುತವಾಗಿ ಬಂದಿದೆ. ನಮ್ಮ ಆರ್ಯನ್ ಅವರು ಒಳ್ಳೆ ಸಂಗೀತ ಮಾಡಿದ್ದೀರಿ. ಸಬ್ಜೆಕ್ಟು ಚೆನ್ನಾಗಿದೆ. Madam, you done a wonderful acting. I wish you all the best for complete team. God bless you, madam. Thank you so much.
So ಇನ್ನೊಂದಿಬ್ರು ಮಾತಾಡಿದ್ರೆ ಕ್ವಿಕ್ ಒಂದು 10 ನಿಮಿಷ ಟೈಮ್ ತಗೋತೀವಿ, please don't mind. Okay, Lahari Velu sir ಮಾತಾಡ್ತಾ ಎಲ್ಲ ಸಿನಿಮಾ ಬಗ್ಗೆ ಮಾತನಾಡಿದ್ರು. ಶ್ರೀನಾಥ್ ಸರ್ ಆಲ್ರೆಡಿ ಒಂದ್ ಸಣ್ಣ ಇಂಟ್ರೊಡಕ್ಷನ್ ಕೊಟ್ಟಿದ್ರು. ಸರ್, ತಾಯವ್ವ ಬಗ್ಗೆ ಏನ್ ಅನಿಸ್ತು ನಿಮ್ಗೆ ಟ್ರೈಲರ್ ಮತ್ತೆ ಹಾಡ್ ನೋಡಿದ ಮೇಲೆ?
ತಾಯವ್ವ ಬಹುಶಃ ನಮ್ಮ ತಾಯಿಯ ತಾಯಿ ಅವ್ರು ಹೇಳ್ತಾ ಇದ್ದಿದ್ದ ಕತೆ ಕೇಳಿದಾಗ, ಯಾಕಂದರೆ ನನಗೆ 11 ತಿಂಗಳಾಗಿದ್ದೆ ನಮ್ಮಮ್ಮ ಹೊರಟೋಗ್ಬಿಟ್ರು, ಆದರೆ ನನಗೇನು ಗೊತ್ತಿಲ್ಲ. ಆದರೆ ಅವರಮ್ಮ ಕತೆ ಹೇಳ್ತಾ ಇದ್ರು, ನಿಮ್ಮಮ್ಮನ ಹೆರಿಗೆ ಮಾಡಿಸೋ ಸೂಲ್ಗಿತ್ತಿ ಕಾವೇರಮ್ಮ ಅಂತ ನೋಡ್ತೀಯೇನೋ ಅಂತ. ಇನ್ನೂ ಇದ್ರು ಅವರು, 94 ವರ್ಷ ಅವ್ರಿಗೆ. ನಾನು ನೋಡಬೇಕು ಅಂದೆ, ಇನ್ನೂ ನೋಡೋಕ್ಕಾಗಲಿಲ್ಲ, ಏನು ಮಾಡೋದು. ಆವಾಗ ನಾನು ಯೋಚನೆ ಮಾಡ್ತಾಯಿದ್ದೆ, ಆ ಕಾಲದಲ್ಲಿ ಸೂಲಗಿತ್ತಿ ಭಾಳ ಇಂಪಾರ್ಟೆಂಟ್ ಆಗಿದ್ರು. ಒಂದು ಹಳ್ಳಿಗೆ, ಒಂದು ತಾಲೂಕಿಗೆ ಹೇಗೆ ಒಬ್ಬ ಪಟೇಲ, ಒಬ್ಬ ಶಾನುಭೋಗ, ಒಬ್ಬ ಲೆಕ್ಕಾಧಿಕಾರಿ, ಅವರು ಇವರು ರೈತ ಗೀತ ಪ್ರತಿಯೊಬ್ಬರು ಇರ್ತಾರೆ. ಇವರೆಲ್ಲರ ಜೊತೆಗೆ ಒಬ್ಬ ಸೂಲ್ಗಿತ್ತಿ ಇರಲೇಬೇಕಾಗಿತ್ತು. ಯಾರದೇ ಮನೇಲಿ ಬರೀ ಸೂಲ್ಗಿತ್ತಿ ಹೆರಿಗೆ ಮಾಡಿಸೋದಷ್ಟೇ ಅಲ್ಲ, ಆ ಸೂಲ್ಗಿತ್ತಿ ಇದ್ದಾರೆ ಅಂದರೆ ಈ ಸಣ್ಣ ಸಣ್ಣ ನೋವು, ಅದಕ್ಕೆ ಉಪಚಾರ, ಔಷಧೋಪಚಾರ ಎಲ್ಲ ಮಾಡ್ತಾಯಿದ್ರು ಅವರು. ಅಂತಹ ಸೂಲ್ಗಿತ್ತಿ ಇದ್ದಾರೆ ಅಂದರೆ ಆ ಹಳ್ಳಿಯವರೇ ತುಂಬ ಸಂತೋಷವಾಗಿರ್ತಾಯಿದ್ರು. ಆ ಪ್ರತಿಯೊಬ್ಬ ಸೂಲಗಿತ್ತಿಗೂ ತಾಯವ್ವ ಅಂತಲೇ ಕರೆಯೋರು. ಆ ತಾಯವ್ವ ಅಂತ ನೋಡಿದಾಗ ನನಗೆ ನಿಜವಾಗ್ಲೂ ಸಂತೋಷ ಆಯಿತು. ಯಾಕಂದರೆ ತಾಯವ್ವ ಪಾತ್ರಧಾರಿ, ನಿಜವಾದ ಪಾತ್ರಧಾರಿ ತಾಯವ್ವ ಇಲ್ಲಿದ್ದಾರೆ. 10,000ಕ್ಕಿಂತಲೂ ಜಾಸ್ತಿ ಮಕ್ಕಳನ್ನ ಅವ್ರು ಈ ಪ್ರಪಂಚಕ್ಕೆ ತಗೊಂಬಂದಿದ್ದಾರೆ. ಪ್ರತಿಯೊಬ್ಬ ತಂದೆ ತಾಯಿಗೂ ಸಂತೋಷ ಕೊಟ್ಟಿದ್ದಾರೆ. ಇದೆಲ್ಲ ನೋಡಿದಾಗ ನಾವು ಹಳೆಯದನ್ನು ಜ್ಞಾಪಿಸ್ಕೊಳ್ಳೋದು ಎಷ್ಟು ಮುಖ್ಯ ಆಗ್ತದೆ. ತಾಯವ್ವ ಅಂದರೆ ಒಬ್ಬ ಆ ಹೆಂಗಸು ಎಷ್ಟು ಗಟ್ಟಿಯಾಗಿರ್ತಾರೆ, ಅಷ್ಟೇ ಮೃದು ಹೃದಯ ಆಗಿರುತ್ತೆ. ನಾನಿಲ್ಲಿ ಒಂದು ಶಾರ್ಟ್ ನೋಡಿದೆ. ಆ ಬಹುಶಃ ಕತೆ ತೋರಿಸಿದ್ರಲ್ಲಿ ಆ ಗರ್ಭಿಣಿಯ ಗಂಡ ಅಂತ ಕಾಣುತ್ತೆ, ಕೋಲಲ್ಲೇ ಹೊಡಿತಾರೆ. ಅವ್ರು ಹೊಡೆದಾಗ ಅವನು ಹೆದರ್ಕೋತಾನೆ, ಇವ್ರು ಹೆದರ್ಕೊಳ್ಳಿಲ್ಲ. ಧೈರ್ಯ ಇರುತ್ತೆ ಸೂಲ್ಗಿತ್ತಿಗೆ, ತಾಳ್ಮೆ ಇರುತ್ತೆ ಸೂಲ್ಗಿತ್ತಿಗೆ, ಮಕ್ಕಳ ಜೊತೆ ಮಕ್ಕಳಾಗಿರ್ತಾರೆ ಸೂಲ್ಗಿತ್ತಿ. ಅದೆಲ್ಲವನ್ನು ಒಂದು ಹಾಡಿನಲ್ಲೇ ಸ್ವಲ್ಪ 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 ತೋರಿಸ್ಕೊಂಡ್ಬಂದರು ಗೀತಾ ಪ್ರಿಯ ತಮ್ಮ ಅಭಿನಯದಲ್ಲಿ. ಅದು ಅಭಿನಯ ಅನ್ನಲ್ಲ, ಭಾಳ ನ್ಯಾಚುರಲ್ ಆಗಿದೆ. ಆ ನ್ಯಾಚುರಲ್ ಅಭಿನಯ ಮಾಡೋದು ಬಹಳ ಕಷ್ಟ, ಬಹಳ ಕಷ್ಟ.
ಯಾಕೆಂದರೆ ಆರ್ಟಿಸ್ಟ್ ಅಂದರೆ ಕ್ಯಾಮ್ರಾ ಮುಂದೆ ನಿಂತ ತಕ್ಷಣ ಮಾಡಬೇಕು ಅಂತ ಏನೋ ಬರ್ತಾ ಇರ್ತದೆ ನಮ್ಮ ಮನಸ್ಸಲ್ಲಿ. ಅದೆಲ್ಲವನ್ನೂ ಮರೆತು ಒಬ್ಬ ತಾಯಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ತಾಯವ್ವ ಪ್ರತಿಯೊಬ್ಬರ ಮನೆಗೂ ಮುಟ್ಲಿ, ಮನಸ್ಸು ಮುಟ್ಲಿ, ಹೃದಯ ಮುಟ್ಲಿ. Thayavva should be a 100 days film and a successful film ಆಗಬೇಕು ನನ್ನ ಆಶೀರ್ವಾದ ಇದೆ.
Thank you so much.
Cinema ಕ್ಷೇತ್ರ ಮತ್ತೆ ಎಜುಕೇಶನ್ ತುಂಬಾನೇ ವಾಸ್ಟ್ ಡಿಫ್ರೆನ್ಸ್ ಇದೆ, ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ನಾವು ಚಿಲ್ಡ್ರನ್ಸ್ಗೆ, ಅಂದ್ರೆ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗೆ ಎಲ್ಲ ಒಂದು ರೀತಿ ಡಿಸಿಪ್ಲಿನ್ ಆಗಲಿ, ಸೋಷಿಯಲ್ ಮ್ಯಾನರಿಸಮ್ಸ್ ಆಗಲಿ, ಅಥವಾ ಅವ್ರಿಗೆ ಏನಾದರೂ ಒಂದು ಇಮೋಷನಲ್ ತೊಂದರೆ ಆಗಲಿ, ಎಲ್ಲ ಥರದ್ದು ನೋಡಿಕೊಂಡು ಮತ್ತೆ ಅವ್ರಿಗೆ ಎಜುಕೇಶನ್ ಕೊಡೋದು, ಅವರ ಒಂದು ಕೆರಿಯರ್ ಮಾಡೋದು ಇರುತ್ತೆ. ಅದು ರಿಯಲಿಸ್ಟಿಕ್ ಇರುತ್ತೆ ಅದು. ಇದರಲ್ಲಿ ನಾವು ಒಂದು ಕ್ಯಾರೆಕ್ಟರ್ನ ಅಳವಡಿಸ್ಕೊಂಡು ಆಕ್ಟ್ ಮಾಡಬೇಕಾಗತ್ತೆ. ಅದ್ರ ಬಗ್ಗೆ ಎಲ್ಲ ಒಂದು ಫೀಲಿಂಗ್ಸ್ ಆಗಲಿ ಅಥವಾ ಎಕ್ಸ್ಪ್ರೆಷನ್ಸ್ ಆಗಲಿ ಪ್ರತಿಯೊಂದು ನನಗೆ ಏನು ಗೊತ್ತಿರಲಿಲ್ಲ. ಮತ್ತೆ ಒಂದು ಹಳ್ಳಿ ಸೊಗಡಿನ ಭಾಷೆ, ಅದು ಕೂಡ ಬಹಳಷ್ಟು ತೊಂದರೆ ಆಗ್ತಿತ್ತು. ಬಟ್ ಎಲ್ಲ ನಂಗೆ ಸಪೋರ್ಟ್ ಮಾಡಿದ್ದು ಅಂತಂದ್ರೆ ಭಾಮಾ ಹರೀಶ್ ಅವರು. ಅವರು ನನಗೆ ಬಹಳಷ್ಟು ಧೈರ್ಯ ತುಂಬಿದ್ರು. ಮತ್ತೆ ನೀವು ಮಾಡ್ಬೋದು, ಮಾಡಿ, ಏನ್ ತೊಂದರೆ ಇಲ್ಲ ಅಂತ ನೀವು ಪ್ರತಿ ಸರಿ ಹೇಳಿದಾಗ ನನಗೆ ತುಂಬಾ ಕಾನ್ಫಿಡೆನ್ಸ್ ಬಂತು. ಮತ್ತೆ ಪದ್ಮಾವತಿ ಅವರು ಕೂಡ ನನಗೆ ಯಾವಾಗ್ಲೂ, ಇಲ್ಲ ಮೇಡಮ್, ನೀವು ಕಾಲೇಜಲ್ಲಿ ನೋಡ್ಕೊಳ್ಳಬೇಕು ಅಂತಂದ್ರೆ ಎಷ್ಟೊಂದು ಜನ ನೋಡಿರ್ತೀರಾ, ಅದರಿಂದ ನೀವು ಇದನ್ನ ಕ್ಯಾರೆಕ್ಟರ್ ಅಳವಡಿಸ್ಕೋಬಹುದು ಅಂತ ನನಗೆ ಹೇಳಿ ಹೇಳಿ ಕಾನ್ಫಿಡೆನ್ಸ್ ತುಂಬಿ ಬಹಳ ನನಗೆ ಅದೊಂದು ಥರದಲ್ಲಿ ಈಸಿ ಆಯ್ತು ಮಾಡ್ಲಿಕ್ಕೆ. ತುಂಬಾನೇ ಡಿಫ್ರೆನ್ಸ್ ಇದೆ. ಬಟ್ ಈ ಮಾಧ್ಯಮದಿಂದ ನಾವು ಬೇಕಾದಷ್ಟು ಜನಕ್ಕೆ ನಾವು ಒಳ್ಳೆ ಮೆಸೇಜ್ ಕೊಡ್ಬೋದು, ಮೀನಿಂಗ್ಫುಲ್ ಆಗಿ ನಮ್ಮ ಯಾವ್ದು ಒಂದು ಸಬ್ಜೆಕ್ಟ್ ರೀಚ್ ಆಗ್ಬೇಕು ಅಂತಿರುತ್ತೆ, ಹೆಣ್ಣು ಮಕ್ಕಳಿಗೆ ಎಷ್ಟು ಇಂಪಾರ್ಟೆಂಟು ಅಂತ ಒಂದು ಟಾಪಿಕ್ ಇಟ್ಕೊಂಡು ಮತ್ತೆ ಈ ಸಿನಿಮಾ ಮೂಲಕದಿಂದ ಬಹಳ ಈಸಿಯಾಗಿ ತಲುಪ್ಬೋದು ಎಲ್ಲ ಇದು ಕಡೆಗೆ ಅಂತ ನಾನು ಡಿಸೈಡ್ ಮಾಡಿ ಇದನ್ನ ಮಾಡಿದ್ದು.
ರಿಕ್ವೆಸ್ಟ್ ಏನಂತಂದ್ರೆ, ಇಷ್ಟು ದೊಡ್ಡ ಡಾಕ್ಟರ್ ಇದ್ರೂ ನನ್ನ ಎರಡನೇ ಹೆರಿಗೆ ನಮ್ಮ ತಾಯಿ ಸೂಲ್ಗೆತ್ತಿ ಥರ ಹೆರಿಗೆ ಮಾಡಿದ್ರು ನನಗೆ. ಅದೇ ಹುಡುಗಿ ಅಲ್ಲಿ ಕೂತಿದ್ದಾಳೆ, ವೈಷ್ಣವಿ, ಡಾಕ್ಟರ್ ವೈಷ್ಣವಿ. ಸೊ ಅಲ್ಲಿ ನಮ್ಮ ಇನ್ನೂ ಎರಡು ಡಾಕ್ಟರ್ಸ್ ಭವಾನಿ ಮತ್ತೆ ಅನು ಇಬ್ರು ಬಂದಿದ್ದಾರೆ.
Okay.
ಅವ್ರಿಗೂ ಇದೇ ಇಷ್ಟ, ತಾಯವ್ವ ಏನು ಅಂತ. ಸೊ ದಯವಿಟ್ಟು ಒಂದ್ ಸ್ವಲ್ಪ ಮುಂದೆ ಬನ್ನಿ, ಬನ್ನಿ.
As doctors, they came to support you.
As doctors, they have come to support you for this thayavva.
Okay, Okay madam, ದಯಮಾಡಿ.
ಬನ್ನಿ. ರಿಲೇಟಿವ್ಸ್. ಓಕೆ, ಸೊ ಇದು ನಮ್ಮ ವೈಷ್ಣವಿ, ನಮ್ಮ ತಾಯಿ ಸೂಲ್ಗಿತ್ತಿ ಥರ ಅವ್ರನ್ನ ಹೆರಿಗೆ ಮಾಡಿದ್ದಾರೆ.
ಓಕೆ.
ಒಂದು ಎಷ್ಟು ದೊಡ್ಡ ಡಾಕ್ಟರ್ ಆದ್ರೂ ಒಂದು ಇಂಜೆಕ್ಷನ್ ನೋವು ನಿವಾರಿಸೋದಕ್ಕೆ ಕೊಟ್ಟಿಲ್ಲ ನಮ್ಮ ತಾಯಿ. ಹಿಂಗೆ ಮಾಡಬೇಕು, ಯಾಕಂದ್ರೆ ಇದು ಒಂದು ನೋವು ಶುರು ಆದಾಗೆ ನೀವು ಅಳ್ತೀರಾ, ಮುಗ್ದಾಗೆ ಮಗು ಅಳುತ್ತೆ. ಆದರೆ ಅದೆಲ್ಲ ಆದ್ಮೇಲೆ ಆ ನೋವು ಇತ್ತಾ ಇಲ್ಲ ಅಂತ ಹಾಗನ್ಸುತ್ತೆ. ಸೊ ಇದು ಒಂದು ನೋವು ಎಲ್ಲರೂ ಹಲ್ಪ್ತಾರೆ, ನೋವು ಇರಬೇಕು ಅಂತ. ಅದು ಪ್ರಾಡಕ್ಟ್.
ಓಕೆ, ಓಕೆ, ಮೇಡಮ್ ಕಾಮಿನಿ ಅವರು, ಗೀತಪ್ರಿಯ ಅವ್ರು ಹೇಳಿದ್ರಿ.
ಹೊರಟೋಗ್ಬೇಕಾಗತ್ತೆ. ಅದು ನಮಗೆ
ಬೇಡ, ಸ್ನೇಹದ ಕಡಲಲ್ಲಿ.
ಹೇಳಬೇಕು, ಎಲ್ಲರೂ ಕೇಳ್ತಾರೆ. ಆದರೆ ಸ್ನೇಹ ಇರಲಿ, ಏನೇ ಆಗಲಿ, ಆ ಸ್ನೇಹಿತ ಇರಲಿ ಹೋಗಲಿ. ಬಹುಶಃ ಈ ಸ್ನೇಹದ ಕಡಲಲ್ಲಿ ಹಾಡಿದ ಸ್ನೇಹಿತ ಬಾಲಸುಬ್ರಹ್ಮಣ್ಯ ಮೇಲಿದ್ದಾನೆ. ಅವನಿದ್ದಾಗಲೇ ಈ ಹಾಡು ಹಾಡಿದಾಗಲೇ 50 ವರ್ಷದ ತೆಳಗೇನೆ ನಾನು ಅವನಿಗೆ ಪ್ರಾಮಿಸ್ ಮಾಡಿದ್ದೆ, ನಾನು ನನ್ನ ಜೀವನದಲ್ಲಿ ಹಾಡು ನಿನಗೆ ಕಷ್ಟ ಕೊಡೋಲ್ಲ, ನೀನು ಆ್ಯಕ್ಟ್ ಮಾಡಿ ನನಗೆ ಕಷ್ಟ ಕೊಡಬೇಡ ಅಂತ ಇವರು ಪರಸ್ಪರ ಸ್ನೇಹದಲ್ಲಿ ಮಾತು ಕೊಟ್ಟಿದ್ರು. ಅವನ ಆತ್ಮ ಇನ್ನೂ ನೋಡ್ತಾ ಇರುತ್ತೆ, ನಾನು ಬಾಯಿ ತೆಗೆದು ಹಾಡ್ತೀನೇನೋ ಅಂತ. ಅದರಿಂದ ಹಾಡಲ್ಲ ಬಲ್ಲು, ಯೋಚನೆ ಮಾಡಬೇಡ, ಹೇಳು, ಹಾಡು.
ಮ್ಯಾಮ್. ಮ್ಯಾಮ್, ಇವರು ಒಂಚೂರು ಮಾತಾಡ್ತಾರಂತೆ ಡಾಕ್ಟರ್.
ಬಾಮ ಹರೀಶ್ ಸರ್, ಬಾಮ.
ಒಂದೇ ಒಂದು ನಿಮಿಷ, ಸಾರಿ. ನೋಡಿ ಮೇಡಮ್, ಚೆನ್ನಾಗಿ ಚಿಟ್ಗಳು ಸಂಬಂಧಿಕರು, ಸಂಬಂಧಿಕರಲ್ಲ, ಸಂಬಂಧಿಕರು,
ಯಾ, ಸಂಬಂಧಿ ಹೌದು.
ಸಮ್ ಅಷ್ಟೇ. ಅವರು ಯಾವತ್ತೂ ದೋಸ್ತಿಗಳೇ.
ಕರೆಕ್ಟ್.
ನಮ್ಮನ್ನ ನಮ್ಮ ಜೊತೆಲಿ ಇರೋರು, ಕಾಪಾಡೋರು ಕೂಡ. ನಾವು ಕಣ್ಣೀರು ಅವ್ರ ಹತ್ರ ಹಾಕೋಬೋದು, ಸುಖನೂ ಹಂಚ್ಕೋಬೋದು. ಕರೆಕ್ಟಾಗಿ ಹೇಳಿದ್ರು ಮೇಡಮ್ ತಾವು. ಮತ್ತೆ ಲಕ್ಷ್ಮೀನಾರಾಯಣ್.
ವೇದಿಕೆ ಮೇಲೆ ಉಪಸ್ಥಿತರಿರುವ ಹಿರಿಯ ನಟ, ಚಿತ್ರರಂಗದಲ್ಲಿ ಈಗಾಗಲೇ ಲಕ್ಷ್ಮೀನಾರಾಯಣ ಹೇಳಿದರು, ದೊಡ್ಡ ಕೊಂಡಿ ಅಂತೇಳಿ ನಮ್ಮ ಶ್ರೀನಾಥಣ್ಣ ಇದ್ದಾರೆ, ಅನಂತ್ ನಾಗ್ ಅವರಿದ್ದಾರೆ. ನಿಜವಾಗ್ಲೂ ಅವರು ಈ ಒಂದು ಆಮೇಲೆ ಜೊತೆಗೆ ನಮ್ಮ ಕಾಮಿನಿ ಮೇಡಮ್ ಇದ್ದಾರೆ, ಲಹರಿ ವೇಲು ಇದ್ದಾರೆ, ಲಕ್ಷ್ಮೀನಾರಾಯಣ, ಅನಂತ ಆರ್ಯನು, ಪದ್ಮಾವತಿ ಅವರು, ಹಾಗೆಲ್ಲ ಡಾಕ್ಟರ್ಸ್ ಎಲ್ಲ ಇದ್ದಾರೆ. ಭಾಳ ಖುಷಿ ಆಯಿತು ನಿಜವಾಗ್ಲೂ. ಈ ಒಂದು ಪಿಕ್ಚರು ಆ್ಯಕ್ಚುಲಿ ಸ್ಟಾರ್ಟ್ ಆಗ್ಬೇಕಂತಿಲ್ಲ. ಆ್ಯಕ್ಚುಲಿ ಮೇಡಮ್ಮು ಗೀತಾ ಪ್ರಿಯ ಅವರು, ಹಾಗೆ ಗೀತಾ ಪ್ರಿಯ ಅಂತ ಫಸ್ಟ್ ಗೀತಾ ನಾಗ್ಪಾಲ್, ಗೀತಾ ಪ್ರಿಯ ಅಂತ ಹೆಸರಿಟ್ಟಿದ್ರು ನಾನಣ್ಣ ಅವ್ರಿಗೆ. ಸರಿ, ಅವ್ರ ಹೆಸರು ಚೇಂಜ್ ಮಾಡ್ಬೇಕಂತೇಳಿ ಸರ್, ಹಾಗಾಗಿ ಗೀತಾ ಪ್ರಿಯ ಅಂತೇಳಿ ಇಟ್ಕೊಳ್ಳಿ ಅಂತೇಳಿ ಅವ್ರಿಗೆ ಇಟ್ಟಿದ್ದು. ಫಸ್ಟ್ ಆ್ಯಕ್ಚುಲಿ ಈ ಪಿಕ್ಚರ್ದು ಸಬ್ಜೆಕ್ಟ್ ಮಾಡಿಸಿದ್ದು ಪದ್ಮಾವತಿ ಅವರು. ಅದು ಮತ್ತು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಕೂಡ ಒಟ್ಟಿಗೆ ಸಬ್ಜೆಕ್ಟ್ ಮಾಡಿದ್ದು. ಅದು ಇಮಿಡಿಯೇಟ್ ಮೇಡಮ್ ಮಾಡಬೇಕಾದ್ರೆ, ಸೊ ಹಂಗಾಗಿ ಈ ಸಬ್ಜೆಕ್ಟು ಅವ್ರು ಕೊಟ್ಟು, ಮೇಡಮ್ ಗೀತಾಪ್ರಿಯ ನೀವು ಈ ಸಬ್ಜೆಕ್ಟ್ ಚೆನ್ನಾಗಿದೆ, ನೀವು ಆ್ಯಕ್ಟ್ ಮಾಡಿ ಅಂತೇಳಿ, ಆ್ಯಪ್ಟ್ ಆಗಿದೆ ಅಂತೇಳಿ ಪದ್ಮಾವತಿ ಕೂಡ ನಮ್ಮ ಗೀತಾಪ್ರಿಯ ಅವ್ರಿಗೆ ಹೇಳಿದರು. ಭಾಳ ಸ್ಟೋರಿ ಸ್ಕ್ರೀನ್ ಪ್ಲೇ ಎಲ್ಲ ಹೇಳಿಸಿ ಭಾಳ ಖುಷಿ ಆಯಿತು. ಸೊ ಹಂಗಾಗಿ ಪಾತ್ರದಲ್ಲಿ ಭಾಳ ಭಾಳ ಇನ್ವಾಲ್ವ್ ಆಗಿ ಆ್ಯಕ್ಟ್ ಮಾಡಿದರು. ಬಟ್ ನನಗೂ ಅವರಿಗೆ ಭಾಷೆಯಲ್ಲಿ ಸಮಸ್ಯೆ ಆಗುತ್ತೆ ಅಂತೇಳಿ ಅಂದ್ಕೊಂಡೆ ನಾನು ಫಸ್ಟು. ಅಂದ್ಕೊಂಡಾಗ ಆಮೇಲೆ ಅದಕ್ಕೆ ಮುಂಚೆ ಸಾಂಗ್ ಶೂಟಿಂಗ್ ಸ್ಟಾರ್ಟ್ ಆಗಕ್ಕೆ ಮುಂಚೆ ಸಾಂಗ್ ರೆಕಾರ್ಡಿಂಗ್ ಮಾಡಿದಾಗ ಅನಂತ ಆರ್ಯನ್ ನಾವು ಮಾತಾಡ್ಕೊಂಡು ಆಡ್ತಾರ ನಿಜವಾಗ್ಲು ಅಂತ. ನಿಜ ಅವರು ಆ್ಯಕ್ಚುಲಿ ಮುಂಚೆನೇ ಲಿರಿಕ್ಸು ಮತ್ತು ಇದೆಲ್ಲ ಟ್ಯೂನ್ ಎಲ್ಲ ಕಳ್ಸಿಕೊಟ್ಟಿದ್ರು ಅನಂತ ಆರ್ಯನ್ ಅವರು. ಎಷ್ಟು ಚೆನ್ನಾಗಿ ಆಡಿದ್ರು ಅಂದರೆ ಎರಡೆರಡು ಟೇಕ್ಗೆ ಓಕೆ ಮಾಡಿದ್ರು. ಭಾಳ ಖುಷಿ ಆಯಿತು ನನಗೂ, ಒಂದು 50% ಬಂತು. ಆಮೇಲೆ ಆ್ಯಕ್ಟಿಂಗ್ ವೈಸ್ ಅಷ್ಟೇ, ಪ್ರತಿಯೊಂದು ಸೀನಣ್ಣ ಬಾ ಇದರಲ್ಲಿ. ಆಮೇಲೆ ಯಾವಾಗಲೂ ತಮಾಷೆ ಮಾಡೋಣ, ಬರೀ ನಗ್ತಾನೆ ಇರೋರು ಸೆಟ್ಟಲ್ಲಿ. ನಾನು ಮುಂದೆ ಕುಂತ್ಕೊಂಡ್ರೆ ಅವಾಗ ಕಮ್ಮಿ ಮಾಡೋರು.
ಆಮೇಲೆ ನಾ ಇದ್ದಾಗ ಸೀರಿಯಸ್ ಆಗಿ ಆಕ್ಟ್ ಮಾಡೋರು, ಇಲ್ಲಾಂದ್ರೆ ಇಡೀ ಸೆಟ್ಟೇ ನಗಿಸ್ಕೊಂಡಿರೋರು. ಬಟ್ ನಿಜವಾಗ್ಲೂ ಔಟ್ಪುಟ್ ನೋಡಿದಾಗ ಭಾಳ ತುಂಬ ಚೆನ್ನಾಗಿ ಬಂತು. ಆಮೇಲೆ ಎಸ್ಪೆಷಲಿ ಇವತ್ತು ಕೇಂದ್ರ ಬಿಂದು ಇದಕ್ಕೆ ಅನಂತಾರಿ ಅನ್ನೋರು ಇದ್ದಾರೆ. ತುಂಬ ಚೆನ್ನಾಗಿ ರೆಕಾರ್ಡಿಂಗ್ ಮಾಡಿದ್ದಾರೆ, ಸಾಂಗ್ ಮಾಡಿದ್ದಾರೆ. ಇಡೀ ಟೀಮ್ ಒಂದು ಶ್ರಮ ಎದ್ದು ಕಾಣುತ್ತೆ. ಒಳ್ಳೇದಾಗಲಿ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ಈ ತಾಯವ್ವ ಸಿನಿಮಾದಲ್ಲಿ ಗೀತಾಪ್ರಿಯ ಮೇಡಮ್ ಅವರು ತುಂಬಾ ಪ್ರಮುಖವಾದ ಪಾತ್ರನ ಮಾಡಿದ್ದಾರೆ. ಈ ಸಬ್ಜೆಕ್ಟ್ ರೆಡಿ ಆದಾಗಲೇ ನಂಗೆ ಫಸ್ಟ್ ಥಾಟ್ ಬಂದಿದ್ದು ಗೀತಾಪ್ರಿಯ ಮೇಡಮ್, ಗೀತಾ ಮೇಡಮ್ ಅವರೇ. ಅವರು ಈ ಸಿನಿಮಾ ಅವ್ರಿಗೆ ಹೇಳಿದೆ, ಇದಕ್ಕೆ ನೀವು ತುಂಬಾ ಚೆನ್ನಾಗಿ ಸೂಟ್ ಆಗ್ತೀರಾ, ನೀವು ಮಾಡಲೇಬೇಕು ಅಂತ. ಸೊ ಅಷ್ಟೇ ಚಾಲೆಂಜಿಂಗ್ ಆಗಿ ತೊಗೊಂಡು ಮಾಡಿದ್ದಾರೆ. ಮತ್ತೆ ಅದು ಸಾಂಗ್ಸು ಕೂಡ ಅವರೇ ಹಾಡಿ ಮತ್ತೆ ಹಾಡಿದ್ದಾರೆ. ಸೊ ಮೇಡಮ್ಗೆ ಆಲ್ the best. ಮತ್ತೆ ಈ ವೇದಿಕೆ ಹಂಚಿಕೊಂಡ್ರೆ ಎಲ್ಲರೂ, ಶ್ರೀನಾಥ್ ಸರ್ಗೆ, ಕಾಮಿನಿ ಮೇಡಮ್ಗೆ, ಮತ್ತೆ ಲಹರಿ ವೇಲು ಸರ್, ಮತ್ತೆ ಅನಂತ ಆರ್ಯನ್ ಸರ್, ಎಲ್ಲರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು ತಿಳಿಸ್ತೀನಿ.